ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ತುಂಬಾನೇ ವಿಡಿಯೋಗಳಾಗಿದೆ. ಕಾರಣ ಸಾಕಷ್ಟು ನ್ಯೂಸ್ಗಳು ಬಂದು ಇನ್ನೂ ಮಾಡಿದ್ರೆ 2-3 ವಿಡಿಯೋ ಮಾಡ್ಬೋದು, ಅಷ್ಟು ವಿಚಾರಗಳಿತ್ತು. ಹಾಗಾಗಿ ಎಲ್ಲನೂ ಕೂಡ 4-5 ವಿಡಿಯೋಗಳಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಕಂಪನಿಗಳ Q3 result announce ಆಗಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಎರಡು ಸ್ಟಾಕ್ಗಳನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಎರಡು ಸ್ಟಾಕ್ಗಳು ಕೂಡ ನನ್ನ ಪೋರ್ಟ್ಫೋಲಿಯೋದಲ್ಲಿವೆ. ನೀವು ಕೂಡ ಸಾಕಷ್ಟು ಜನ ಈ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ. ಸೊ ಹಾಗಾಗಿ ಅವುಗಳ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ. ಗೆಳೆಯರೆ, ಮೊದಲನೇ ಸ್ಟಾಕ್ bajaj finance ಲಿಮಿಟೆಡ್ ಇವತ್ತು 1.62% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ 4.44 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಇದರ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ನೋಡೋಣ. ನಾನು ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. Consolidated financial results as usual. ಇದು ಡಿಸೆಂಬರ್ 2022, ಇದು ಸೆಪ್ಟೆಂಬರ್ 2023, ಇದು ಡಿಸೆಂಬರ್ 2023 ಡೇಟಾ. ಸೊ ನಾವು ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ bajaj finance ಅಲ್ಲಿ 10,788 ಇತ್ತು ಹಿಂದಿನ ವರ್ಷ. ಎಲ್ಲಾನು ಕೂಡ ಕೋಟಿಗಳಲ್ಲಿದೆ ಅಮೌಂಟ್. ಇಲ್ಲಿ ನೋಡಬಹುದು ರುಪೀಸ್ ಇನ್ ಕ್ರೋರ್. ಹಿಂದಿನ ಕ್ವಾರ್ಟರ್ಲಿ 13,381 ಕೋಟಿ, ಈಗ 14,165 ಕೋಟಿಗೆ ಹೋಗಿದೆ ಕಂಪನಿಯ income. So year on year ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಪ್ರೂವ್ಮೆಂಟ್ಸ್ ಇದೆ ಎರಡು ಕಡೆ ಕೂಡ. ಸೊ ಅದರ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟೋಟಲ್ ಎಕ್ಸ್ಪೆನ್ಸಸ್ ನ ನೀವು ಇಲ್ಲಿ ನೋಡಬಹುದು, 6,777, 8,624, ಈಗ 9,272ಕ್ಕೆ ಹೋಗಿದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ನಮಗೆ PBT ಸಿಗುತ್ತೆ ವಿದೌಟ್ ಎನಿ ಅಡ್ಜಸ್ಟ್ಮೆಂಟ್ಸ್. ನೋಡಬಹುದು 4,011 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ 4,757, ಈಗ 4,895 ಆಗಿದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ bajaj finance PBT ನಲ್ಲಿ. ಇದರ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ಯಾಟ್ ನೋಡಬಹುದು, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ 2,973 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ 3,550, ಈಗ 3,638ಕ್ಕೆ ಹೋಗಿದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಕಂಪನಿ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ. ಸೊ ಅದರ ನಂತರ ನಾವು ಇದನ್ನೇ EPS form ಅಲ್ಲಿ ನೋಡೋದಾದ್ರೆ 49.2 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ 58.6, ಈಗ 59.4ಕ್ಕೆ ಬಂದಿದೆ. ಸೊ ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಂಪ್ರೂವ್ ಆಗಿದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಓವರ್ ಆಲ್ ಹೇಳ್ಬೇಕಂತಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಆದ್ರೆ ಇದು ಒಂದು ಫೈನಾನ್ಸಿಂಗ್ ಕಂಪನಿ. ಸೊ ನಾವು ಇನ್ನೂ ಕೆಲವು ವಿಚಾರಗಳನ್ನ ನೋಡಬೇಕು. ಪ್ರಾವಿಷನಿಂಗ್ ಆಗ್ಬೋದು, NPA ಆಗ್ಬೋದು. ಸೊ ಇದೆಲ್ಲಾನು ಕೂಡ ಒಂದ್ಸಲ ನೋಡೋದಾದ್ರೆ ಎಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ಸೊ ನೋಡಬಹುದು. ಕನ್ಸಾಲಿಡೇಟೆಡ್ ಪ್ರಾಫಿಟ್ ಸೊ ನಾವು ಈಗ ತಾನೇ ನೋಡಿದ್ವಿ 3,639 ಕೋಟಿಗೆ ತಲುಪಿದೆ. ಈಗ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ AUM ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸೆಗ್ಮೆಂಟ್, 3 ಲಕ್ಷ ಕೋಟಿಯನ್ನ ಪಾರ್ ಮಾಡಿದೆ. ಅಂದ್ರೆ 3,00,010 ಕೋಟಿಗೆ ತಲುಪಿದೆ ಡಿಸೆಂಬರ್ 31, 2023ಗೆ. ಸೊ ಕಂಪನಿಯ AUM size 3 lakh ಕೋಟಿ ದಾಟಿದೆ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ನಂತರ ನೀವು ಇಲ್ಲಿ ನೋಡಬಹುದು ಇಂಪಾರ್ಟೆಂಟ್ ಹೈಲೈಟ್ಸ್ ಅನ್ನ. Number of new loans booked 26% ಜಾಸ್ತಿ ಆಗಿದೆ ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ಹೋಲಿಸಿದ್ರೆ. ಹಾಗೆ ಕಸ್ಟಮರ್ ಫ್ರಾಂಚೈಸ್ ನೋಡಬಹುದು 80.41 ಮಿಲಿಯನ್ಗೆ ಹೋಗಿದೆ as of 31 December 2023. ಹಿಂದಿನ ವರ್ಷ 66 ಮಿಲಿಯನ್ ಇತ್ತಿದ್ದು. ಸೊ ಒಂದು ವರ್ಷದಲ್ಲಿ ಭರ್ಜರಿ ಇಂಪ್ರೂವ್ಮೆಂಟ್ಸ್ ಅನ್ನೇ ಕಂಡಿದೆ. ಜೊತೆಗೆ ನೋಡಬಹುದು, the company recorded highest ever quarterly increase in its customer franchise of 3.85 million. ಇದೇ ಕ್ವಾರ್ಟರ್ಲಿ 3.85 ಮಿಲಿಯನ್ ಜಾಸ್ತಿ ಆಗಿದೆ. ಇದು ಕೂಡ ಹೈಯೆಸ್ಟ್ ಎವರ್ ಅಂತ ಹೇಳ್ತಾ ಇದೆ. ಅದನ್ನ ನೋಡಬಹುದು. ಹಾಗೆ AUM size ನೋಡಬಹುದು, ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಹೋಲಿಸಿದ್ರೆ 35% ಜಂಪ್ ಆಗಿದೆ.
ಹಿಂದಿನ ವರ್ಷ 2,30,842 ಕೋಟಿ ಇತ್ತು. ಈಗ 3,10,968 ಕೋಟಿ ತಲುಪಿದೆ. ಸೊ ಒಳ್ಳೆ ಪ್ರಮಾಣದ ಬೆಳವಣಿಗೆ ಅಂತ ಹೇಳ್ಬೋದು AUM ಅಲ್ಲಿ. ಹಾಗೆ ನೆಟ್ ಇಂಟ್ರೆಸ್ಟ್ ಇನ್ಕಮ್ ನೋಡಬಹುದು, 29% ಜಾಸ್ತಿ ಆಗಿದೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಟೋಟಲ್ ಇನ್ಕಮ್ ಕೂಡ ನೋಡಬಹುದು, 25% ಅಪ್ ಆಗಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. Operating expense to net total income ಅದನ್ನು ಕೂಡ ನೋಡಬಹುದು. ಸೊ ಕಡಿಮೆ ಆಗಿದೆ ಸ್ವಲ್ಪ. ಅಂದ್ರೆ ಇದು ಒಳ್ಳೆ ಪಾಯಿಂಟ್, ಯಾಕಂದ್ರೆ ಆಪರೇಟಿಂಗ್ ಎಕ್ಸ್ಪೆನ್ಸಸ್ ಕಡಿಮೆ ಆಗೋದು ಅದರ ನೆಟ್ ಇನ್ಕಮ್ ಅನ್ನು ಜಾಸ್ತಿ ಮಾಡುತ್ತೆ. ಸೊ ಅದು ಇಲ್ಲಿ ನೋಡಬಹುದು, ಕಡಿಮೆ ಆಗಿದೆ. ಸೊ ಇಲ್ಲೂ ಕೂಡ ಪಾಸಿಟಿವ್ ಪಾಯಿಂಟ್. ಹಾಗೆ ಪ್ರೀ ಪ್ರಾವಿಷನಿಂಗ್ ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು, 27% ಜಂಪ್ ಆಗಿದೆ. ಸೊ ಹಾಗೆ important point, loan losses and provisions. ಯಾವುದೇ ಫೈನಾನ್ಸಿಂಗ್ ಕಂಪನಿಯ ರಿಸಲ್ಟ್ ಅನ್ನು ನೋಡುವಾಗ ನಾವು ಪ್ರಾವಿಷನಿಂಗ್ ನೋಡಲೇಬೇಕು. ಸೊ ಅದನ್ನ ನೋಡೋದಾದ್ರೆ Q3 ನಲ್ಲಿ ನೋಡಬಹುದು, 1248 ಕೋಟಿ ಪ್ರಾವಿಷನಿಂಗ್ ಮಾಡಿದೆ. ಹಾಗೆ ಹಿಂದಿನ ವರ್ಷ 841 ಕೋಟಿ ಇತ್ತು. ಸೊ ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಪ್ರಾವಿಷನಿಂಗ್ ಜಾಸ್ತಿ ಆಗಿದೆ. 841 ಕೋಟಿಯಿಂದ 1248 ಕೋಟಿಗೆ ಹೋಗಿದೆ. ಸೊ ಇಷ್ಟೆಲ್ಲ ಪಾಸಿಟಿವ್ ಗಳ ಮಧ್ಯೆ ಇದೊಂದು ನೆಗೆಟಿವ್ ಪಾಯಿಂಟ್. ಇನ್ ಕೇಸ್ ಏನಾದ್ರೂ 841 ಕೋಟಿಗಿಂತ ಕಡಿಮೆ ಪ್ರಾವಿಷನಿಂಗ್ ಇದ್ದಿದ್ರೆ ತುಂಬಾ ಒಳ್ಳೆ ನಂಬರ್ಸ್ ಆಗಿರ್ತಾ ಇತ್ತು ಇನ್ನು ಕೂಡ. ಬಟ್ ಏನ್ ಮಾಡಕ್ಕಾಗೋದಿಲ್ಲ, ಲೋನ್ ಕೊಟ್ಟ ಮೇಲೆ ಒಬ್ರಲ್ಲ ಒಬ್ರು ಪೇ ಮಾಡದೇ ಇರೋರು ಇದ್ದೇ ಇರ್ತಾರೆ. ಸೊ ಹಾಗಾಗಿ ಕಂಪನಿಗಳು ಪ್ರಾವಿಷನಿಂಗ್ ಮಾಡಲೇಬೇಕಾಗುತ್ತೆ. ಸೊ ಓವರ್ ಆಲ್ 1248 ಕೋಟಿ ಲೋನ್ ವಾಪಸ್ ಬರುವಂತ ಚಾನ್ಸಸ್ ಕಡಿಮೆ ಅನ್ನೋದನ್ನ ಕಂಪನಿನೇ ಹೇಳಿದೆ. ಅದಕ್ಕೆ ಪ್ರಾವಿಷನಿಂಗ್ ಕೂಡ ಮಾಡಿದೆ, ನೋಡಬಹುದು. ಸೊ ಇದೊಂದು ಪಾಯಿಂಟ್ ನೆಗೆಟಿವ್ ಇದೆ. ಸೊ ಇನ್ನು ಉಳಿದಂತೆ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ ಗಳಿದಾವೆ. ನಾಳೆ ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಈ ನಂಬರ್ಸ್ಗೆ ಅಂತ. ಬೇರೆಲ್ಲಾನು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಪ್ರಾವಿಷನಿಂಗ್ ಒಂದು ಜಾಸ್ತಿ ಆಗಿರೋದು ನೆಗೆಟಿವ್ ಪಾಯಿಂಟ್ ಇದೆ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಬೆಳಗ್ಗೆ ಅಂತ. ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. 4 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲೂ ಕೂಡ ನೀವು 5 ಇಯರ್ಸ್ ಅಲ್ಲಿ 100% ಆ ರೀತಿ ರಿಟರ್ನ್ಸ್ ಅನ್ನೇ ಗಳಿಸಕ್ಕಾಗೋದು. ನೀವು ಇಲ್ಲಿ 173% ಇದೆ. ಪ್ರತಿ 5 ವರ್ಷನೂ ಇದೇ ರೀತಿ ರಿಟರ್ನ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸಿಕ್ಕರೆ ಎಂಜಾಯ್ ಮಾಡಬೇಕು ಅಷ್ಟೇ. ಜೊತೆಗೆ ನೋಡಬಹುದು, ಈ ಸ್ಟಾಕ್ ಆಲ್ಮೋಸ್ಟ್ ಅಕ್ಟೋಬರ್ 2021 ಇಂದ ಕೂಡ 7,000ದಿಂದ 8,000 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಮೇಲೆ ಹೋಗ್ತಾನೆ ಇಲ್ಲ. ಇವತ್ತಲ್ಲ ನಾಳೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಸೊ ಆಗ ಇನ್ನೂ ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗ್ಬೋದು. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ, NBFC segment ಅಲ್ಲಿ ನಂಬರ್ 1 ಸ್ಟಾಕ್, ಜೊತೆಗೆ ಮಾರ್ಕೆಟ್ ಲೀಡರ್ ಕೂಡ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಾವಂತೂ ತುಂಬಾನೇ ಲೋಯರ್ ಲೆವೆಲ್ ಇಂದ ಈ ಸ್ಟಾಕ್ ಅನ್ನ ಹೋಲ್ಡ್ ಮಾಡಿದ್ದೀನಿ. ಸೊ ನಾನಂತೂ ಕಂಟಿನ್ಯೂ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು ITC limited. ನೋಡಬಹುದು, 448 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಇದು ಕೂಡ 5.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಇದರ ರಿಸಲ್ಟ್ ಕೂಡ ಇವತ್ತು ರಿಲೀಸ್ ಆಗಿದೆ. ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಜೊತೆಗೆ ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ನೋಡಬಹುದು. Interim dividend of ₹6.25 per share. So ₹6.25 dividend ಕೂಡ ಅನೌನ್ಸ್ ಮಾಡಿದೆ. ಜೊತೆಗೆ ರೆಕಾರ್ಡ್ ಡೇಟ್ ಕೂಡ ನೋಡಬಹುದು, 8 February 2024 record date. ಅದಕ್ಕೆ ಮುಂಚೆ ಒಂದಿನ ಎಕ್ಸ್ ಡೇಟ್ ಇರುತ್ತೆ. 8 ಅಂದ್ರೆ 6th X date ಇರುತ್ತೆ. ಅಪ್ ಟು 5th ವರೆಗೂ ಯಾರೆಲ್ಲ ಬೈ ಮಾಡ್ತಾರೋ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದೀನಿ. ನಾವು ಟೋಟಲ್ ಇನ್ಕಮ್ ಅನ್ನ ನೋಡೋಣ ಡೈರೆಕ್ಟ್ ಆಗಿ. Same year on year, sorry, ಇಲ್ಲಿ ಸ್ವಲ್ಪ ಡಿಫರೆನ್ಸ್ ಇದೆ. ಸೊ ಇಲ್ಲಿ ನೋಡಬಹುದು, ಸೆಪ್ಟೆಂಬರ್ ಇಲ್ಲಿದೆ ಡೇಟಾ.
ಇಲ್ಲಿ ಡಿಸೆಂಬರ್ 2022 ಇದೆ, ಇಲ್ಲಿ ಡಿಸೆಂಬರ್ 2023 ಇದೆ. ಸ್ವಲ್ಪ ಡಿಫ್ರೆಂಟ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. ಸೊ ಲಾಸ್ಟ್ ಇಯರ್ ನೋಡಬಹುದು, 19,616 ಇತ್ತು. ಇದು ಕೂಡ ಕೋಟಿಗಳಲ್ಲಿದೆ ಅಮೌಂಟ್. ಲಾಸ್ಟ್ ಕ್ವಾರ್ಟರ್ ಅಲ್ಲಿ 19,934, ಈಗ 20,141. ಸೊ ಎರಡು ಕಡೆ ಕೂಡ ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, year on year, quarter on quarter. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ ಎಕ್ಸ್ಪೆನ್ಸಸ್, ನಾವು ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಲಾಸ್ಟ್ ಇಯರ್ 12,772 ಇತ್ತು. ಲಾಸ್ಟ್ ಕ್ವಾರ್ಟರ್ ಅಲ್ಲಿ 13,278, ಈಗ 13,453. ಸೊ ಇನ್ ಲೈನ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಎಕ್ಸ್ಪೆನ್ಸಸ್ ಅಲ್ಲಿ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ PBT ಸಿಗುತ್ತೆ, before exceptional items and tax. ನೋಡಬಹುದು, ಲಾಸ್ಟ್ ಇಯರ್ 6,843 ಇತ್ತು, ಲಾಸ್ಟ್ ಕ್ವಾರ್ಟರ್ಲಿ 6,656, ಈಗ 6,687 ಇದೆ. ಇಲ್ಲಿ ಇಯರ್ ಆನ್ ಇಯರ್ ಸ್ವಲ್ಪ ಕಡಿಮೆ ಆಯಿತು ಪರ್ಫಾರ್ಮೆನ್ಸ್. ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಹೆಚ್ಚಾಗಿದೆ, ಬಟ್ ಇಯರ್ ಆನ್ ಇಯರ್ ಸ್ವಲ್ಪ ಡೌನ್ ಫಾಲ್ ಅನ್ನು ಕಂಡಿದೆ ಕಂಪನಿಯ ನೆಟ್ ಪ್ರಾಫಿಟ್, ಸಾರಿ, PBT. PBT ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನೀವು ಇಲ್ಲಿ ನೋಡಬಹುದು. ಹಿಂದಿನ ವರ್ಷ 5,070 ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ 4,955, ಈಗ 5,400ಕ್ಕೆ ಬಂದಿದೆ. ಸೊ ಇಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇತ್ತು ಇಲ್ಲಿ ವೇರಿಯಸ್ ಅಡ್ಜಸ್ಟ್ಮೆಂಟ್ ನ ಕಾರಣಕ್ಕೆ. ಜೊತೆಗೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಲಾಸ್ಟ್ ಇಯರ್ ಸ್ವಲ್ಪ ಜಾಸ್ತಿ ಇತ್ತು, ಈಗ ಅದು ಸ್ವಲ್ಪ ಕಡಿಮೆ ಆಗಿರೋ ಕಾರಣಕ್ಕೆ ಕಂಪನಿಯ ನೆಟ್ ಪ್ರಾಫಿಟ್ ಇಂಪ್ರೂವ್ ಆಯ್ತು. PBT ಗಿಂತ ಜಾಸ್ತಿ ಆಯ್ತು. ಅಂದ್ರೆ ಲಾಸ್ಟ್ ಇಯರ್ PBT compare ಮಾಡಿದ್ರೆ ಡೌನ್ ಫಾಲ್ ಇತ್ತು, ಬಟ್ ಇಲ್ಲಿ ಇಂಪ್ರೂವ್ ಆಯ್ತು year on year, quarter on quarter ಎರಡು ಕೂಡ. ಸೊ ನೋಡಬಹುದು, ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗೆ ನಾವು ಇದನ್ನ EPS form ಅಲ್ಲಿ ನೋಡೋದಾದ್ರೆ ಬೇಸಿಕ್ EPS ನೋಡಬಹುದು, 3.93, 4.04, ಈಗ 4.28. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ITC ನಲ್ಲೂ ಕೂಡ ಕಂಡು ಬಂದಿದೆ. ಸೊ ನೋಡೋಣ ನಾಳೆ ಇದು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ನಾವು ಈ ಕಂಪನಿಯ ಸೆಗ್ಮೆಂಟ್ ವೈಸ್ ರಿಸಲ್ಟ್ಸ್ ಅನ್ನು ನೋಡೋದಾದ್ರೆ ಸಿಗರೇಟ್ಸ್ ಅಲ್ಲಿ ನೋಡಬಹುದು, quarter on quarter slightly down fall ಇದೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಅದರ್ ಸೆಗ್ಮೆಂಟ್ ಅಲ್ಲಿ ಇಲ್ಲೂ ಕೂಡ quarter on quarter down fall ಇದೆ, ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಇದೆ. ಹಾಗೆ ಅದರಲ್ಲೂ ಅದರ್ ಸೆಗ್ಮೆಂಟ್ ಅಲ್ಲಿ ಹೋಟೆಲ್ಸ್ ನೋಡಬಹುದು, ಸಾರಿ, ಅದರ್ಸ್ ಅಲ್ಲ, FMCG segment ಅಲ್ಲಿ. FMCG ನಲ್ಲಿ ಹೋಟೆಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ, 675, 739, 872. ಹಾಗೆ ಅಗ್ರಿ ಬಿಸ್ನೆಸ್ ಅಲ್ಲಿ year on year, quarter on quarter ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ ಅಗ್ರಿ ಬಿಸ್ನೆಸ್ ಅಲ್ಲಿ, ನೀವು ಇಲ್ಲಿ ನೋಡಬಹುದು. ಸೊ ಇಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಅನ್ನ ಕಂಪನಿ ತರಬೇಕಾಗಿದೆ, ಈ ಕಡೆ ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ಹಾಗೆ ಪೇಪರ್ ಬೋರ್ಡ್ಸ್, ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರವಾಗಿಲ್ಲ, ಸ್ವಲ್ಪ ಇಂಪ್ರೂವ್ ಆಗಿದೆ ಸ್ಲೈಟ್ಲಿ ಅದು ಕೂಡ, ಅಥವಾ ಫ್ಲಾಟ್ ಅಂತ ಕೂಡ ಹೇಳ್ಬೋದು. ಬಟ್ ಇಯರ್ ಆನ್ ಇಯರ್ ಈಗಲೂ ಕೂಡ ಡೌನ್ ಇದೆ. ಹಾಗೆ ಅದರ್ ಸೆಗ್ಮೆಂಟ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಸೊ ಓವರ್ ಆಲ್ ಹೇಳ್ಬೇಕಂದ್ರೆ FMCG ನಲ್ಲಿ ಅಗ್ರಿ ಅಂಡ್ ಪೇಪರ್ ಬೋರ್ಡ್ಸ್ ಅನ್ನ ಕಂಪನಿ ಇಂಪ್ರೂವ್ ಮಾಡ್ಕೊಳ್ಬೇಕಾಗಿದೆ. ಇಲ್ಲಿ ಎರಡು ಕಡೆ ಕೂಡ year on year down fall ಇದೆ. ಅಗ್ರಿಲಂತೂ year on year, quarter on quarter ಎರಡು ಕಡೆ ಕೂಡ ಡೌನ್ ಫಾಲ್ ಇದೆ. ಸೊ ಇಲ್ಲಿ ಇಂಪ್ರೂವ್ ಮಾಡ್ಕೊಳ್ಬೇಕಾಗಿದೆ. ಸೊ ಓವರ್ ಆಲ್ ಕಂಪನಿಯನ್ನು ನೋಡಿದ್ರೆ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, not bad ಅಂತ ಹೇಳ್ಬೋದು ಓವರ್ ಆಲ್ ನಂಬರ್ಸ್ ನೋಡಿದ್ರೆ. ಬಟ್ ಅಗ್ರಿನಲ್ಲಿ ಡೌನ್ ಫಾಲ್ ಇದೆ, ಅದೊಂದು ಕನ್ಸರ್ನಿಂಗ್ ಪಾಯಿಂಟ್. ಗೊತ್ತಿಲ್ಲ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಓವರ್ ಆಲ್ ನಂಬರ್ ಅನ್ನು ತಗೊಂಡ್ರೆ ಕಂಪನಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. PBT ನಲ್ಲಿ ಡೌನ್ ಫಾಲ್ ಇರ್ಬೋದು, ಆದ್ರೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಡಿಮೆ ಇರೋದ್ರಿಂದ ಕಂಪನಿ ನೆಟ್ ಪ್ರಾಫಿಟ್ ಕೂಡ ಜಾಸ್ತಿ ಆಗಿದೆ. ಜೊತೆಗೆ year on year, quarter on quarter ಒಳ್ಳೆ ಪರ್ಫಾರ್ಮೆನ್ಸ್ ಆಗುತ್ತೆ ನೆಟ್ ಪ್ರಾಫಿಟ್ ಅಲ್ಲಿ. ಆದ್ರೆ FMCG ನಲ್ಲಿ ಅಗ್ರಿನಲ್ಲಿ ಡೌನ್ ಫಾಲ್ ಇದೆ year on year, quarter on quarter. ಜೊತೆಗೆ ಪೇಪರ್ ಬೋಟ್ ಅಲ್ಲಿ ಕೂಡ ಡೌನ್ ಫಾಲ್ ಇದೆ. ಸೊ ಅದೊಂದು ಕನ್ಸರ್ನಿಂಗ್ ಪಾಯಿಂಟ್. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ಕನ್ಸರ್ನಿಂಗ್ ಪಾಯಿಂಟ್ ಅಂದ ತಕ್ಷಣ ಎಕ್ಸಿಟ್ ಆಗಬೇಕು ಅಂತ ಏನಲ್ಲ. ಈ ಸ್ಟಾಕ್ ಅನ್ನು ಕೂಡ ನಾವು ತುಂಬಾ ಲೋವರ್ ಲೆವೆಲ್ ಇಂದ ಕೂಡ ಹೋಲ್ಡ್ ಮಾಡ್ತಾ ಇದ್ದೀನಿ. ನನ್ನ ಪೋರ್ಟ್ಫೋಲಿಯೋದಲ್ಲಿ ಇದೆ. ನಾನಂತೂ ಇವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜೊತೆಗೆ ಓವರ್ ಆಲ್ ನಂಬರ್ಸ್ ಅಂತೂ ಚೆನ್ನಾಗಿದೆ, ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಏನಿಲ್ಲ, ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಜೊತೆಗೆ ಸುಮಾರು ದಿನದಿಂದ ಕೂಡ ಈ ಸ್ಟಾಕ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ನೀವು ಇಲ್ಲಿ ನೋಡಬಹುದು. ಅಂದ್ರೆ ಒನ್ ಇಯರ್ ಅಲ್ಲಿ ಈಗಲೂ ಕೂಡ 30% ರಿಟರ್ನ್ಸ್ ಕಾಣುತ್ತೆ.
ಆದರೆ ಜುಲೈ 2021 ಇಂದ ನೋಡಬಹುದು, ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಅಂತ ಮೊಮೆಂಟಮ್ ಬಂದೇ ಇಲ್ಲ. 5 ಇಯರ್ಸ್ ಅಲ್ಲಿ ನೋಡಿದ್ರೆ 59% ಕಾಣುತ್ತೆ ನಿಮಗೆ. ಬಟ್ 59% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 2017ರಿಂದ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದಂತ ಸ್ಟಾಕ್ ಆ ಎಲ್ಲ ರಿಟರ್ನ್ಸ್ ಅನ್ನ ಜಸ್ಟ್ 2022-23 ನಲ್ಲಿ ಕೊಟ್ಬಿಟ್ಟಿದೆ. ಸೊ ಯಾಕೆ ಇದು ಸಾಧ್ಯ ಆಯ್ತು ಅಂದ್ರೆ, ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ರೆ ಅಬ್ವಿಯಸ್ಲಿ ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ITC ಅಂತ ಹೇಳ್ಬೋದು. ಜೊತೆಗೆ ಅವರೀಗ ಜಾಸ್ತಿ FMCG ಕಡೆ ಗಮನ ಕೊಡ್ತಿದ್ದಾರೆ ಕೂಡ, ಜೊತೆಗೆ ಅಗ್ರಿ ಬಿಸ್ನೆಸ್ಗೂ ಕೂಡ. ಹಾಗಾಗಿ ಅಲ್ಲಿ ಇಂಪ್ರೂವ್ಮೆಂಟ್ ಚೆನ್ನಾಗಿ ಬಂದ್ರೆ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ITC ನಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ತುಂಬಾ ಜನ ನಿನ್ನೆಯಿಂದ ಪ್ರಶ್ನೆ ಮಾಡ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ITC ನಲ್ಲಿ ಇನ್ವೆಸ್ಟ್ ಮಾಡಬಹುದಂತ. ಸೊ ಈ ರೀತಿ ರಿಸ್ಕ್ ಅನ್ನು ಕೂಡ ಅರ್ಥ ಮಾಡ್ಕೊಂಡಿರಿ. ಯಾಕಂದ್ರೆ 2017ರಿಂದ 2021ರವರೆಗೂ ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಇರಲಿಲ್ಲ. 40%ಗಿಂತ ಜಾಸ್ತಿ ಡೌನ್ ಅಲ್ಲೇ ಇತ್ತು ಸ್ಟಾಕ್. ಅದರ ನಂತರ 2020 ಕ್ರಾಶ್ ನ ನಂತರ ಎಸ್ಪೆಷಲಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು. ಬಟ್ 2022 ಎಕ್ಸೆಪ್ಷನಲ್ ಇಯರ್ ಅಂತಾನೆ ಹೇಳ್ಬೋದು ಈ ಸ್ಟಾಕ್ಗೆ. ಆಲ್ಮೋಸ್ಟ್ ಪ್ರತಿದಿನ ಕೂಡ ಸುದ್ದಿಯಲ್ಲಿ ಇರ್ತಾ ಇತ್ತು. ಸೊ ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು ಒಂದೇ ವರ್ಷ. 4-5 ವರ್ಷಗಳ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಒಂದೇ ವರ್ಷದಲ್ಲಿ ಎತ್ತಿ ಮೇಲೆ ತಂತು, ಜೊತೆಗೆ ಪಾಸಿಟಿವ್ ಕೂಡ ಆಯ್ತು. ಹಾಗಾಗಿನೇ ನಮಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗ ಅಟ್ಲೀಸ್ಟ್ 59-60% ತೋರಿಸ್ತಾ ಇಲ್ಲ ಅಂದ್ರೆ ಇದಕ್ಕಿಂತ ಡೌನ್ ಇರ್ತಾ ಇತ್ತು. ಸೊ ಈ ರಿಸ್ಕ್ ಅನ್ನು ಕೂಡ ನೀವು ಅರ್ಥ ಮಾಡ್ಕೊಂಡು ಡಿಸಿಷನ್ ತಗೊಳ್ತೀರಿ ಅಂದ್ರೆ ಖಂಡಿತ ತಗೊಳ್ಬಹುದು ಅಥವಾ ಇಗ್ನೋರ್ ಮಾಡಬಹುದು. ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಒಳ್ಳೆ ಡಿವಿಡೆಂಡ್ ಕೂಡ ಕೊಡುತ್ತೆ. ನೀವು ಇಲ್ಲೇ ಡಿವಿಡೆಂಡ್ ಈಲ್ಡ್ ಅನ್ನು ನೋಡಬಹುದು, 2.84%. ಸೊ ಸ್ಟಡಿ ಮಾಡಿ, ಅದರ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಎರಡು ಸ್ಟಾಕ್ಗಳ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಎರಡು ಕೂಡ ಒಳ್ಳೆ ಸ್ಟಾಕ್ಗಳು, ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.